ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಒಂದು ಕ್ಷಣ ಯೋಚಿಸಿ, ಒಂದು ಎತ್ತರದ ಗೋಡೆ, ಆ ಗೋಡೆಯ ಆಚೆ ನಿಮ್ಮ ಮನೆ, ನಿಮ್ಮ ಕುಟುಂಬ, ನಿಮ್ಮ ಸ್ವಾತಂತ್ರ್ಯ. ಆದರೆ ಆ ಗೋಡೆಯ ಈಚೆ ಅಲ್ಲಿರುವುದು ಒಂದು ಬೇರೆನೇ ಜಗತ್ತು. ಅಲ್ಲಿ ಸಮಯ ನಿಂತು ಹೋಗಿರುತ್ತೆ. ಅಲ್ಲಿ ಸೂರ್ಯ ಹುಟ್ಟಿದ್ರೂ ಭರವಸೆ ತರೋದಿಲ್ಲ. ಆ ಜಗತ್ತಿಗೆ ನಾವು ಜೈಲು ಅಂತ ಕರಿತೀವಿ. ಭಾರತದಲ್ಲಿ ಸುಮಾರು ಐದು ಲಕ್ಷಕ್ಕೂ ಹೆಚ್ಚು ಕೈದಿಗಳಿದ್ದಾರೆ. ಅವರನ್ನ ನೋಡಿಕೊಳ್ಳಲು, ಅವರಿಗೆ ಊಟ ಹಾಕಲು ನಮ್ಮ ಮತ್ತು ನಿಮ್ಮ ತೆರಿಗೆಯ ಹಣದಲ್ಲಿ ಸರ್ಕಾರ ಪ್ರತಿ ವರ್ಷ ಬರೋಬ್ಬರಿ ಆರರಿಂದ ಏಳು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡುತ್ತೆ. ಹೌದು, ನೀವು ಕೇಳಿದ್ದು ಸರಿಯಾಗೇ ಇದೆ, ಸಾವಿರಾರು ಕೋಟಿ ರೂಪಾಯಿ. ಹಾಗಾದ್ರೆ ಜೈಲಿನೊಳಗಿನ ಜೀವನ ನಿಜವಾಗಿಯೂ ಹೇಗಿರುತ್ತೆ? ಸಿನಿಮಾಗಳಲ್ಲಿ ತೋರಿಸುವಷ್ಟು ಆರಾಮಾಗಿರುತ್ತಾ ಅಥವಾ ನಾವು ಊಹಿಸಲು ಸಾಧ್ಯವಾಗದಷ್ಟು ಕಠೋರವಾಗಿರುತ್ತಾ? ಅಲ್ಲಿ ಕೆಲಸ ಮಾಡಿದ್ರೆ ಸಂಬಳ ಸಿಗುತ್ತಾ? ಮಹಿಳಾ ಕೈದಿಗಳ ಪರಿಸ್ಥಿತಿಯೇನು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ನಾವು ಈ ವಿಡಿಯೋದಲ್ಲಿ ಪದರ ಪದರವಾಗಿ ಬಿಚ್ಚಿಡಲಿದ್ದೇವೆ. ನಾವು ಕೇವಲ ಅಂಕಿ ಅಂಶಗಳನ್ನ ಹೇಳುವುದಿಲ್ಲ, ಜೈಲಿನ ಗೋಡೆಗಳ ಹಿಂದಿನ ಬದುಕಿನ ಕಥೆಯನ್ನ ಹೇಳ್ತಾ ಇದ್ದೇವೆ. ಆದ್ರಿಂದ ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕಂದ್ರೆ ಜೈಲಿನ ಬಗ್ಗೆ ನೀವು ತಿಳಿದುಕೊಂಡಿದ್ದು ಚೂರು ಮಾತ್ರ, ತಿಳಿಯಬೇಕಾದದ್ದು ಇನ್ನೂ ಬಹಳಷ್ಟಿದೆ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲೇ ಕಾಣ್ತಾ ಇರೋ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಯಾವುದೇ ವ್ಯಕ್ತಿಯ ಜೀವನದಲ್ಲಿ ಅತಿ ಭಯಾನಕ ದಿನ ಯಾವುದು ಅಂದ್ರೆ ಅದು ಜೈಲಿನ ಗೇಟ್ ಒಳಗೆ ಕಾಲಿಡುವ ಮೊದಲ ದಿನ. ಆರೋಪಿಯನ್ನ ಅರೆಸ್ಟ್ ಮಾಡಿದ ತಕ್ಷಣ ಜೈಲಿಗೆ ಹಾಕೋದಿಲ್ಲ. ಮೊದಲು ಪೊಲೀಸ್ ಕಸ್ಟಡಿ, ವಿಚಾರಣೆ, ನಂತರ ಕೋರ್ಟ್. ಅಲ್ಲಿ ನ್ಯಾಯಾಧೀಶರು ನ್ಯಾಯಾಂಗ ಬಂಧನ ಅಥವಾ ಜುಡಿಷಿಯಲ್ ಕಸ್ಟಡಿ ಅಂತ ಆದೇಶ ನೀಡಿದ ಕ್ಷಣ ನಿಮ್ಮ ಹೊರಗಿನ ಪ್ರಪಂಚದ ಜೊತೆಗಿನ ಸಂಬಂಧ ಕಡಿತಗೊಂಡಂತೆ. ಪೊಲೀಸ್ ವ್ಯಾನ್ ನಿಮ್ಮನ್ನ ಜೈಲಿನ ದೈತ್ಯಾಕಾರದ ಗೇಟಿನ ಮುಂದೆ ನಿಲ್ಲಿಸಿದಾಗ ಎದೆ ಒಂದು ಕ್ಷಣ ಬಡಿದುಕೊಳ್ಳೋದನ್ನ ನಿಲ್ಲಿಸಿಬಿಡುತ್ತೆ. ಕಬ್ಬಿಣದ ಬಾಗಿಲುಗಳು ಕರ್ರಂತ ಶಬ್ದ ಮಾಡುತ್ತಾ ತೆರೆದುಕೊಂಡು ನೀವು ಒಳಗೆ ಹೋದ ಕ್ಷಣ ಅಷ್ಟೇ ಜೋರಾಗಿ ಮುಚ್ಚಿಕೊಳ್ಳುತ್ತೆ. ಆ ಶಬ್ದ ನಿಮ್ಮ ಕಿವಿಯಲ್ಲಿ ಹಲವು ದಿನಗಳವರೆಗೆ ಪ್ರತಿಧ್ವನಿಸುತ್ತಲೇ ಇರುತ್ತೆ. ಒಳಗೆ ಹೋದ ತಕ್ಷಣ ನಿಮ್ಮನ್ನ ಸ್ವಾಗತಿಸುವುದು ಜೈಲು ಸಿಬ್ಬಂದಿ. ಆದರೆ ಇದು ಹೂವಿನ ಹಾರ ಹಾಕುವ ಸ್ವಾಗತವಲ್ಲ. ನಿಮ್ಮನ್ನ ಸಂಪೂರ್ಣವಾಗಿ ತಪಾಸಣೆ ಮಾಡಲಾಗುತ್ತೆ. ನಿಮ್ಮ ಬಟ್ಟೆಗಳನ್ನ ಬಿಚ್ಚಿಸಿ ದೇಹದ ಪ್ರತಿಯೊಂದು ಭಾಗವನ್ನ ಪರೀಕ್ಷಿಸಲಾಗುತ್ತೆ. ನಿಮ್ಮ ಬಳಿಗಿದ್ದ ದುಡ್ಡು, ವಾಚ್, ಮೊಬೈಲ್, ಉಂಗುರ ಎಲ್ಲವನ್ನ ಕಿತ್ತುಕೊಳ್ಳಲಾಗುತ್ತೆ. ಆ ಕ್ಷಣದಿಂದ ನಿಮ್ಮ ಹೆಸರು, ನಿಮ್ಮ ಅಸ್ತಿತ್ವ ಎಲ್ಲವೂ ಮಾಯವಾಗಿ ನಿಮಗೆ ಒಂದು ನಂಬರನ್ನ ನೀಡಲಾಗುತ್ತೆ. ಉದಾಹರಣೆಗೆ ಕೈದಿ ನಂಬರ್ ಐದು ನೂರ ಎರಡು. ಇನ್ನು ಮುಂದೆ ಜೈಲಲ್ಲಿ ನಿಮ್ಮ ಗುರುತು ಇದೇ ಆಗಿರುತ್ತೆ. ನಂತರ ಮೆಡಿಕಲ್ ಚೆಕಪ್, ಅದು ಹೆಸರಿಗೆ ಮಾತ್ರ. ಕೊನೆಗೆ ಬಿಳಿ ಬಣ್ಣದ ಅಥವಾ ನೀಲಿ ಬಣ್ಣದ ಸಮವಸ್ತ್ರವನ್ನ ನಿಮ್ಮ ಕೈಗಿಟ್ಟು ಒಂದು ಸೆಲ್ ಅಥವಾ ಬ್ಯಾರಕ್ನತ್ತ ತಳ್ಳಲಾಗುತ್ತೆ. ಒಂದು ಬ್ಯಾರಕ್ನಲ್ಲಿ ನಲವತ್ತರಿಂದ ಐವತ್ತು ಜನ ಇರ್ತಾರೆ. ಇಲ್ಲಿ ಕೊಲೆಗಾರರು, ಕಳ್ಳರು, ಅತ್ಯಾಚಾರಿಗಳು, ಡಕಾಯಿತರು ಮತ್ತು ಬಹುಶಃ ನಿಮ್ಮಂತೆಯೇ ವಿಧಿಯಿಂದ ಬಂದಿರುವ ಕೆಲವರು ಇರ್ತಾರೆ. ಇವರ ಕ್ರೂರ ದೃಷ್ಟಿಗಳು ನಿಮ್ಮನ್ನ ಸ್ಕ್ಯಾನ್ ಮಾಡ್ತವೆ. ಆ ಮೊದಲ ರಾತ್ರಿ ನಿದ್ದೆ ಬರೋದಿಲ್ಲ. ವಿಚಿತ್ರ ಶಬ್ದಗಳು, ಅಪರಿಚಿತ ಮುಖಗಳು ಮತ್ತು ಭವಿಷ್ಯದ ಭಯ ನಿಮ್ಮನ್ನ ಜೀವಂತವಾಗಿ ತಿಂತಾ ಇರುತ್ತೆ. ಜೈಲಿನಲ್ಲಿ ಸೂರ್ಯ ಹುಟ್ಟಿದ್ರೂ ಅದು ಹೊಸ ದಿನದ ಆರಂಭದ ಸಂಕೇತವಲ್ಲ, ಅದು ಮತ್ತೊಂದು ನೀರಸ ಯಾಂತ್ರಿಕ ದಿನದ ಆರಂಭವಷ್ಟೇ. ಬೆಳಗ್ಗೆ ಆರು ಗಂಟೆಗೆ ಸರಿಯಾಗಿ ದೊಡ್ಡದೊಂದು ಗಂಟೆಯ ಶಬ್ದವಾಗುತ್ತೆ. ಎಲ್ಲರೂ ಏಳಲೇಬೇಕು. ನಂತರ ಹಾಜರಿ. ಪ್ರತಿಯೊಬ್ಬ ಕೈದಿಯ ನಂಬರ್ ಕೂಗಿ ಅವನು ಜೀವಂತವಾಗಿದ್ದಾನೋ ಇಲ್ಲವೋ ಅಂತ ಖಚಿತಪಡಿಸಿಕೊಳ್ಳಲಾಗುತ್ತೆ. ನಂತರ ಸಿಗೋದು ಒಂದು ಲೋಟ ನೀರಿನಂತಹ ಚಹಾ ಮತ್ತು ಒಂದು ಬನ್. ಬೆಳಿಗ್ಗೆ ಏಳರಿಂದ ಎಂಟು ಗಂಟೆ ನಿತ್ಯ ಕರ್ಮಗಳಿಗಾಗಿ ಸಮಯವನ್ನ ಕೊಡಲಾಗುತ್ತೆ. ಇಲ್ಲಿ ಪ್ರೈವಸಿ ಅನ್ನೋ ಪದಕ್ಕೆ ಅರ್ಥನೇ ಇಲ್ಲ. ಎಪ್ಪತ್ತರಿಂದ ಎಂಬತ್ತು ಜನರಿಗೆ ಒಂದೇ ಟಾಯ್ಲೆಟ್. ಅದಕ್ಕಾಗಿ ಉದ್ದನೆಯ ಸರತಿ ಸಾಲಿನಲ್ಲಿ ಕಾಯಬೇಕು. ಬೆಳಿಗ್ಗೆ ಎಂಟರಿಂದ ಹನ್ನೆರಡು ಗಂಟೆ ಇದು ಕೆಲಸದ ಸಮಯ. ಹೌದು, ಜೈಲಿನಲ್ಲಿ ಸುಮ್ಮನೆ ಕೂತು ತಿನ್ನೋಕೆ ಬಿಡಲ್ಲ. ನಿಮ್ಮ ಅರ್ಹತೆ ಮತ್ತು ಜೈಲರ್ನ ಇಚ್ಛೆಯಂತೆ ಕೆಲಸವನ್ನ ಹಂಚಲಾಗುತ್ತೆ. ಕೆಲವರು ಅಡಿಗೆ ಮನೆಯಲ್ಲಿ, ಕೆಲವರು ತೋಟಗಾರಿಕೆಯಲ್ಲಿ, ಇನ್ನು ಕೆಲವರು ಫರ್ನಿಚರ್ ತಯಾರಿಕೆ, ಪೇಪರ್ ಬ್ಯಾಗ್ ತಯಾರಿಕೆಯಂತಹ ಕೆಲಸಗಳಲ್ಲಿ ತೊಡಗಿಕೊಳ್ತಾರೆ. ಈ ಕೆಲಸಕ್ಕೆ ಸಂಬಳವೂ ಇದೆ, ದಿನಕ್ಕೆ ನೂರರಿಂದ ನೂರ ಎಂಬತ್ತು ರೂಪಾಯಿ. ಆದರೆ ಈ ಹಣ ನಿಮ್ಮ ಕೈಗೆ ಸಿಗೋದಿಲ್ಲ. ಮಧ್ಯಾಹ್ನ ಹನ್ನೆರಡು ಮೂವತ್ತು ಊಟದ ಸಮಯ. ಇದನ್ನ ಸಪ್ಪೆ ಊಟ ಅಂತಲೇ ಕರೀತಾರೆ. ರೊಟ್ಟಿ, ಪಲ್ಯ, ಸ್ವಲ್ಪ ಅನ್ನ ಮತ್ತು ತಿಳಿಯಾದ ಸಾರು. ಕೈದಿಗಳು ಹೆಚ್ಚು ಶಕ್ತಿಯುತವಾಗಿ ಗಲಾಟೆ ಮಾಡಬಾರ್ದು ಎಂಬ ಕಾರಣಕ್ಕೋ ಏನೋ ಊಟದಲ್ಲಿ ರುಚಿಗಿಂತ ಬದುಕುಳಿಯುವ ಅಂಶವೇ ಹೆಚ್ಚಾಗಿರುತ್ತೆ. ಸಂಜೆ ನಾಲ್ಕು ಗಂಟೆ ಮತ್ತೆ ಚಹಾ ಮತ್ತು ಬಿಸ್ಕೆಟ್ ಅನ್ನ ನೀಡ್ತಾರೆ. ಸಂಜೆ ಐದರಿಂದ ಏಳು ಗಂಟೆ ಇದು ಫ್ರೀ ಟೈಮ್. ಈ ಸಮಯದಲ್ಲಿ ಕೆಲವರು ವಾಕಿಂಗ್ ಮಾಡಿದ್ರೆ ಇನ್ನು ಕೆಲವರು ಕಾಮನ್ ರೂಮ್ನಲ್ಲಿ ಸರ್ಕಾರಿ ಚಾನೆಲ್ನಲ್ಲಿ ಬರುವ ಟಿವಿಯನ್ನ ನೋಡ್ತಾರೆ. ಓದುವ ಆಸಕ್ತಿ ಇದ್ರೆ ಲೈಬ್ರರಿಯೂ ಇರುತ್ತೆ. ರಾತ್ರಿ ಏಳು ಗಂಟೆ ರಾತ್ರಿಯ ಊಟ, ಮತ್ತೆ ಅದೇ ರೊಟ್ಟಿ ಸಾರು. ರಾತ್ರಿ ಎಂಟು ಗಂಟೆ ಅಂತಿಮ ಹಾಜರಿ. ನಂತರ ಎಲ್ಲರನ್ನೂ ಅವರವರ ಬ್ಯಾರಕ್ಗಳಿಗೆ ತಳ್ಳಿ ಬೀಗ ಹಾಕಲಾಗುತ್ತೆ. ಕತ್ತಲೆಯಾದ ಮೇಲೆ ಜೈಲಿನ ನಿಜವಾದ ಮುಖ ಅನಾವರಣಗೊಳ್ಳುತ್ತೆ. ಜೈಲಿನಲ್ಲಿ ನಗದು ನಿಷಿದ್ಧ, ಆದ್ರೆ ಹಣವಿಲ್ಲದೆ ಅಲ್ಲಿಯೂ ಜೀವನವಿಲ್ಲ. ಹಾಗಾದ್ರೆ ವ್ಯಾಪಾರ ಹೇಗೆ ನಡೆಯುತ್ತೆ? ಇಲ್ಲಿ ನಡೆಯುವುದೇ ಕೂಪನ್ ಸಿಸ್ಟಮ್. ನಿಮ್ಮ ಸಂಬಂಧಿಕರು ಪ್ರತಿ ತಿಂಗಳು ಜೈಲಿನ ಅಕೌಂಟ್ಗೆ ಹಣ ಜಮಾ ಮಾಡಬಹುದು. ಆ ಹಣವು ನಿಮ್ಮ ಹೆಸರಲ್ಲಿ ಕೂಪನ್ಗಳಾಗಿ ಪರಿವರ್ತನೆಯಾಗುತ್ತೆ. ಈ ಕೂಪನ್ಗಳನ್ನು ಬಳಸಿ ನೀವು ಜೈಲಿನ ಕ್ಯಾಂಟೀನಿಂದ ಬಿಸ್ಕೆಟ್, ಸೋಪು, ಎಣ್ಣೆ, ಸಿಗರೇಟ್ನಂತಹ ವಸ್ತುಗಳನ್ನು ಖರೀದಿ ಮಾಡಬಹುದು. ಆದರೆ ಇದು ಅಧಿಕೃತ ಆರ್ಥಿಕತೆ. ಇದರ ಹಿಂದೆ ಒಂದು ಅನಧಿಕೃತ ಕಪ್ಪು ಮಾರುಕಟ್ಟೆಯೂ ಇದೆ. ಜೈಲಿನೊಳಗೆ ಡ್ರಗ್ಸ್, ಮೊಬೈಲ್ ಫೋನ್ಗಳು ಹೇಗೆ ಬರ್ತವೆ ಅಂತಾದ್ರೂ ಯೋಚಿಸಿದ್ದೀರಾ? ಕೆಲವು ಭ್ರಷ್ಟ ಸಿಬ್ಬಂದಿ ಮತ್ತು ಪ್ರಭಾವಿ ಕೈದಿಗಳ ನಡುವಿನ ಒಳ ಒಪ್ಪಂದದಿಂದ ಇದೆಲ್ಲ ಸಾಧ್ಯವಾಗುತ್ತೆ.
ಪ್ರತಿ ಬ್ಯಾರಕ್ಕೂ ಒಬ್ಬ ದಾದಾ ಅಥವಾ ಬಾ ಇರ್ತಾನೆ. ಅವನು ಆ ಬ್ಯಾರಕ್ನ ಅನಾಧಿಕೃತ ಬಾಸ್. ಅವನಿಗೆ ಜೈಲರ್ಗಳ ಬೆಂಬಲವೂ ಇರುತ್ತೆ. ಹೊಸದಾಗಿ ಬಂದ ಕೈದಿಗಳು ಅವನಿಗೆ ಸಲಾಂ ಹೊಡೆದು ಅವನ ಗುಂಪಿನಲ್ಲಿ ಸೇರಿಕೊಂಡ್ರೆ ಮಾತ್ರ ಬದುಕಲು ಸಾಧ್ಯ. ಇಲ್ಲದಿದ್ರೆ ಅವರಿಗೆ ಪ್ರತಿದಿನ ನರಕದರ್ಶನವಾಗುತ್ತೆ. ಉತ್ತಮ ಹಾಸಿಗೆ, ಹೆಚ್ಚುವರಿ ಹೊದಿಕೆ, ಗೂಂಡಾಗಳಿಂದ ರಕ್ಷಣೆ, ಹೀಗೆ ಪ್ರತಿಯೊಂದಕ್ಕೂ ಇಲ್ಲಿ ಒಂದೊಂದು ಬೆಲೆಯನ್ನ ತೆರಬೇಕಾಗುತ್ತೆ. ಆ ಬೆಲೆಯನ್ನ ನೀವು ಕೂಪನ್ಗಳಿಂದ ಅಥವಾ ದಾದಾ ಹೇಳಿದ ಸೇವೆ ಮಾಡುವ ಮೂಲಕ ತೀರಿಸಬೇಕು. ನಾವು ಇಲ್ಲಿಯವರೆಗೆ ಮಾತನಾಡಿದ್ದು ಕಥೆಯ ಒಂದು ಮುಖ ಮಾತ್ರ. ಇದರ ಇನ್ನೊಂದು ಮುಖ ಇನ್ನೂ ಹೆಚ್ಚು ಕರಾಳವಾಗಿದೆ. ಅದುವೇ ಮಹಿಳಾ ಕೈದಿಗಳ ಸ್ಥಿತಿ. ಭಾರತದ ಜೈಲುಗಳಲ್ಲಿ ಸುಮಾರು ಇಪ್ಪತ್ತು ಸಾವಿರ ಮಹಿಳಾ ಕೈದಿಗಳಿದ್ದಾರೆ. ಆದರೆ ಅವರಿಗಾಗಿಯೇ ಇರುವ ಪ್ರತ್ಯೇಕ ಜೈಲುಗಳು ಕೇವಲ ಮೂವತ್ತರಿಂದ ಮೂವತ್ತೈದು ಮಾತ್ರ. ಅವುಗಳ ಸಾಮರ್ಥ್ಯ ಕೇವಲ ಆರು ಸಾವಿರ. ಹಾಗಾದ್ರೆ ಉಳಿದ ಮಹಿಳೆಯರು ಎಲ್ಲಿದ್ದಾರೆ? ಅವರನ್ನ ಪುರುಷರ ಜೈಲಿನ ಒಂದು ಭಾಗದಲ್ಲಿ ಪ್ರತ್ಯೇಕ ಆವರಣದಲ್ಲಿ ಇರಿಸಲಾಗುತ್ತೆ. ಆದರೆ ಅಲ್ಲಿನ ಕಾವಲುಗಾರರು ಹೆಚ್ಚಾಗಿ ಪುರುಷರೇ ಆಗಿರ್ತಾರೆ. ಇದು ಎಂತಹ ಅಪಾಯಕಾರಿ ಪರಿಸ್ಥಿತಿಯನ್ನ ಸೃಷ್ಟಿಸಬಹುದು, ನೀವೇ ಊಹಿಸಿ. ಮಹಿಳೆಯರಿಗೆ ಅಗತ್ಯವಾದ ಸ್ಯಾನಿಟರಿ ಪ್ಯಾಡ್ಗಳು ಕೂಡ ಸರಿಯಾಗಿ ಸಿಗೋದಿಲ್ಲ ಎಂಬ ದೂರುಗಳು ಸಾಮಾನ್ಯವಾಗಿರ್ತವೆ. ಇನ್ನು ಗರ್ಭಿಣಿ ಕೈದಿಗಳ ಕತೆ ಇನ್ನೂ ಶೋಚನೀಯವಾಗಿರುತ್ತೆ. ಅವರು ಜೈಲಿನಲ್ಲೇ ಮಗುವಿಗೆ ಜನ್ಮ ನೀಡ್ತಾರೆ. ಕಾನೂನಿನ ಪ್ರಕಾರ ಆ ಮಗು ಆರು ವರ್ಷ ತುಂಬುವವರೆಗೆ ತಾಯಿಯ ಜೊತೆ ಜೈಲಿನಲ್ಲೇ ಇರಬಹುದು. ಒಮ್ಮೆ ಯೋಚಿಸಿ, ಒಂದು ಮಗುವಿನ ಮೊದಲ ನೆನಪುಗಳು, ಮೊದಲ ಆಟಿಕೆಗಳು, ಮೊದಲ ಸ್ನೇಹಿತರು ಎಲ್ಲವೂ ಜೈಲಿನ ಗೋಡೆಗಳೇ ಆಗಿದ್ರೆ ಆ ಮಗುವಿನ ಭವಿಷ್ಯವೇನು? ಈಗ ಮತ್ತೆ ನಾವು ಆರಂಭದ ಪ್ರಶ್ನೆಗೆ ಬರೋಣ. ಸರ್ಕಾರ ಕೈದಿಗಳಿಗಾಗಿ ಖರ್ಚು ಮಾಡುವ ಸಾವಿರಾರು ಕೋಟಿ ರೂಪಾಯಿ ಎಲ್ಲಿಗೆ ಹೋಗುತ್ತೆ? ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ವರದಿಯ ಪ್ರಕಾರ ಸರ್ಕಾರವು ಜೈಲುಗಳ ನಿರ್ವಹಣೆಗೆ ಆರು ಸಾವಿರದ ಎಂಟುನೂರ ಹದಿನೆಂಟು ಕೋಟಿ ರೂಪಾಯಿಗಳನ್ನು ಮೀಸಲಿಟ್ಟಿತ್ತು. ಇದರ ಪ್ರಕಾರ ಒಬ್ಬ ಕೈದಿಯ ಮೇಲೆ ದಿನಕ್ಕೆ ಸರಾಸರಿ ಮುನ್ನೂರರಿಂದ ಮುನ್ನೂರ ಐವತ್ತು ರೂಪಾಯಿ ಖರ್ಚಾಗುತ್ತೆ. ಈ ಹಣದಲ್ಲಿ ಬಹುಪಾಲು ಕೈದಿಗಳ ಆಹಾರ, ವೈದ್ಯಕೀಯ ಆರೈಕೆ, ಬಟ್ಟೆ ಮತ್ತು ಸಿಬ್ಬಂದಿಯ ಸಂಬಳಕ್ಕೆ ಹೋಗುತ್ತೆ. ಆದರೆ ವಾಸ್ತವದಲ್ಲಿ ಪರಿಸ್ಥಿತಿ ಬೇರೆನೇ ಇದೆ. ಇಷ್ಟು ಹಣ ಖರ್ಚು ಮಾಡಿದ್ರೂ ಜೈಲುಗಳು ಏಕೆ ಕಿಕ್ಕಿರಿದು ತುಂಬಿವೆ? ಸ್ವಚ್ಛತೆ ಯಾಕಿಲ್ಲ? ಆಹಾರ ಏಕೆ ಕಳಪೆಯಾಗಿದೆ? ಉತ್ತರ ಸ್ಪಷ್ಟ: ಭ್ರಷ್ಟಾಚಾರ. ಅಜ್ಮಲ್ ಕಸಾಬ್ನಂತಹ ಉಗ್ರನಿಗಾಗಿ ಸರ್ಕಾರ ಮೂರು ವರ್ಷಗಳಲ್ಲಿ ಹದಿನಾರು ಕೋಟಿ ಖರ್ಚು ಮಾಡಿತ್ತು. ಇದು ರಾಷ್ಟ್ರೀಯ ಭದ್ರತೆಯ ಪ್ರಶ್ನೆ. ಆದರೆ ಸಾಮಾನ್ಯ ಕೈದಿಗಳ ಹೆಸರಲ್ಲಿ ಮೀಸಲಿಟ್ಟ ಹಣ ಸರಿಯಾಗಿ ಬಳಕೆಯಾಗ್ತಾ ಇದೆಯೇ ಎಂಬುದು ದೊಡ್ಡ ಪ್ರಶ್ನೆಯಾಗಿದೆ. ಆದರೆ ಎಲ್ಲವೂ ನಕಾರಾತ್ಮಕವಾಗಿಲ್ಲ. ಓಪನ್ ಜೈಲು ಎಂಬ ಒಂದು ಕಲ್ಪನೆಯಿದೆ.
ಉತ್ತಮ ನಡತೆ ತೋರಿದ ಕೈದಿಗಳನ್ನ ಇಲ್ಲಿಗೆ ಕಳುಹಿಸಲಾಗುತ್ತೆ. ಇಲ್ಲಿ ಅವರು ಕೃಷಿ, ಹೈನುಗಾರಿಕೆಯಂತಹ ಕೆಲಸಗಳನ್ನ ಮಾಡಿ ಸಮಾಜದ ಮುಖ್ಯವಾಹಿನಿಗೆ ಮರಳಲು ಸಿದ್ಧರಾಗ್ತಾರೆ. ಹಾಗೆಯೇ ಜೈಲಿನೊಳಗಿದ್ದುಕೊಂಡೇ ಶಿಕ್ಷಣ ಪಡೆದು ಪದವಿ ಪಡೆದ ಅನೇಕ ಉದಾಹರಣೆಗಳಿವೆ. ಸ್ನೇಹಿತರೆ, ಜೈಲು ಅಂದ್ರೆ ಕೇವಲ ನಾಲ್ಕು ಗೋಡೆಗಳಲ್ಲ, ಅದೊಂದು ಸಂಕೀರ್ಣ ವ್ಯವಸ್ಥೆ. ಅಲ್ಲಿ ಶಿಕ್ಷೆಯಿದೆ, ಶೋಷಣೆಗಿದೆ, ಭ್ರಷ್ಟಾಚಾರವಿದೆ ಮತ್ತು ಎಲ್ಲೋ ಒಂದು ಮೂಲೆಯಲ್ಲಿ ಸುಧಾರಣೆಯ ಸಣ್ಣ ಆಶಾಕಿರಣವೂ ಇದೆ. ಈ ವ್ಯವಸ್ಥೆಯನ್ನ ನೋಡಿದಾಗ ನಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ. ಅಪರಾಧ ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಸಾವಿರಾರು ಕೋಟಿ ಖರ್ಚು ಮಾಡಿ ಅವರನ್ನ ಕೇವಲ ಸಾಕುವುದು ಸರಿಯೇ? ಅಥವಾ ಆ ಹಣವನ್ನ ಜೈಲುಗಳ ಸುಧಾರಣೆಗೆ, ಕೈದಿಗಳನ್ನ ಉತ್ತಮ ಪ್ರಜೆಗಳಾಗಿ ಪರಿವರ್ತಿಸಲು ಬಳಸಬೇಕೇ? ಯಾಕಂದ್ರೆ ಇಂದು ಜೈಲಿಗೆ ಹೋಗುವವನು ನಾಳೆ ಬಿಡುಗಡೆಯಾಗಿ ಸಮಾಜಕ್ಕೆ ಹಿಂತಿರುಗ್ತಾನೆ. ಅವನು ಸುಧಾರಿತ ವ್ಯಕ್ತಿಯಾಗಿ ಹೊರಬರಬೇಕೇ ಹೊರತು ಮತ್ತಷ್ಟು ಕ್ರೂರ ಅಪರಾಧಿಯಾಗಿ ಬರಬಾರ್ದು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಟ್ಟಿಗೆ ಶೇರ್ ಮಾಡಿ ಮತ್ತು ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದಗಳು.